ದೇವನಹಳ್ಳಿ ತಹಶೀಲ್ದಾರ್ಗೂ ಲೋಕಾಯುಕ್ತ ಶಾಕ್ ಎದುರಾಗಿದೆ. ತಹಶೀಲ್ದಾರ್ ಶಿವರಾಜ್ ಫ್ಲಾಟ್ ಮೇಲೆ ರೇಡ್ ಮಾಡಲಾಗಿದೆ. ಕನ್ನಮಂಗಲದ ಓಝೋನ್ ಅಪಾರ್ಟ್ಮೆಂಟ್ನ ಫ್ಲಾಟ್ನಲ್ಲಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ತಹಶೀಲ್ದಾರ್ ಶಿವರಾಜ್ ಫ್ಲಾಟ್ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ರೈಡ್ ಮಾಡಿದ್ದಾರೆ. ದೇವನಹಳ್ಳಿ ತಹಶೀಲ್ದಾರ್ಗೂ ಕೂಡ ಲೋಕಾಯುಕ್ತ ಶಾಕ್ ಎದುರಾಗಿದೆ. ತಹಶೀಲ್ದಾರ್ ಶಿವರಾಜ್ ಫ್ಲಾಟ್ ಮೇಲೆ ರೈಡ್ ಮಾಡಿದ್ದಾರೆ ಅಧಿಕಾರಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕನ್ನಮಂಗಲ 10ಕ್ಕೂ ಹೆಚ್ಚು ಅಧಿಕಾರಿಗಳಿಂದ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. ಸಾರ್ವಜನಿಕರ ದೂರನ್ನು ಆಧರಿಸಿ ಲೋಕಾಯುಕ್ತರು ಈ ದಾಳಿಯನ್ನ ಮಾಡಿದ್ದಾರೆ. ಸಾರ್ವಜನಿಕರ ದೂರನ್ನು ಆಧರಿಸಿ ದಾಳಿ ನಡೆಸಲಾಗಿದೆ. ದೇವನಹಳ್ಳಿಯಿಂದ ವರ್ಗಾವಣೆಗೊಂಡಿದ್ದ ಶಿವರಾಜ್ ಆದರೂ ಕೋರ್ಟ್ನಲ್ಲಿ ಸ್ಟೇ ತಂದು ಮತ್ತೆ ಅಧಿಕಾರವನ್ನು ವಹಿಸಿಕೊಂಡಿದ್ರು ಶಿವರಾಜ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯ ಕನ್ನಮಂಗಲದಲ್ಲಿ ಅವರ ಫ್ಲಾಟ್ ಇದೆ, ಮನೆ ಇದೆ. ಅಲ್ಲಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ, ಇವರೇ ಶಿವರಾಜ್, ತಹಶೀಲ್ದಾರ್ ಶಿವರಾಜ್ ಅವರ ಫ್ಲಾಟ್ ಮೇಲೆ ದಾಳಿ ಮಾಡಲಾಗಿದೆ. ಇವರಿಗೆ ಟ್ರಾನ್ಸ್ಫರ್ ಆಗಿದೆ. ಟ್ರಾನ್ಸ್ಫರ್ ಆದರೂ ಕೂಡ ಹೋಗದೆ ಸ್ಟೇ ತಂದಿದ್ರು ಟ್ರಾನ್ಸ್ಫರ್ಗೆ. ಯಾಕಂದ್ರೆ ಇಲ್ಲೇ ಇರಬೇಕು ನಾನು, ಇದೇ ದೇವನಹಳ್ಳಿಯಲ್ಲೇ ಇರಬೇಕು ಅಂತ ಹೇಳಿ ಸ್ಟೇ ತಗೊಂಡು ಬಂದು ಮತ್ತೆ ಅಲ್ಲೇ ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡಿದ್ರು. ದೇವನಹಳ್ಳಿ ತಹಶೀಲ್ದಾರ್ಗೂ ಈಗ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಇವರೇ ತಹಶೀಲ್ದಾರ್ ಶಿವರಾಜ್.